ಬಗ್ಗೆ ಮಾತ್ರ ಮಾತಾಡ್ಬೇಕು ಅಂತ ಒಂದು ಚರ್ಚೆ ನಾವು ಮಾಡ್ತಾ ಇರ್ತೀವಿ, ಗುರುಗಳ ಜೊತೆಗೆ, ಪೃಥ್ವಿಜಿತ್ ಅವ್ರ ಜೊತೆ ಮಾಡ್ತಾ ಇರ್ತೀವಿ. ಆದ್ರೆ ಈ ಕಾರ್ಯಕ್ರಮಕ್ಕೂ ಈ ವಿವೇಕಾನಂದರಿಗೂ ಈ ಮೊನ್ನೆ ರಾಮ ಮಂದಿರ ಉದ್ಘಾಟನೆ ಆಗಿರೋ ರಾಮ ಮಂದಿರಕ್ಕೂ ಏನೋ ಒಂದು ಸಂಬಂಧ ಇದೆ ಅಂತ ನನಗೆ ಅನಿಸ್ತಿತ್ತು. ಅದು ಇವತ್ತು ಸ್ವಲ್ಪ ಏನೋ ಮಾತಾಡ್ಬೇಕು ಅಂತ ಅನಿಸ್ತಿದೆ, ಮಾತಾಡ್ತೀನಿ ನಿಮ್ ಜೊತೆಗೆ. ಅದು ಏನ್ ತಪ್ಪು ಸರಿನೋ ಗೊತ್ತಿಲ್ಲ, ಆದ್ರೆ ಗುರುಗಳಿಗೆ ಮತ್ತೆ ಪೃಥ್ವಿಜಿತ್ಗೆ ಒಬ್ಬರನ್ನ ಹೋಲಿಸ್ತಾ ಇದ್ದೀನಿ ನಾನು. ಆದ್ರೆ ಏನೋ ತಪ್ಪು ತಿಳ್ಕೊಬೇಡಿ, ಹಿಂಗ್ ಹೋಲಿಸ್ತಾ ಇದ್ದೀನಿ ಅಂತ. ಅದು ನಿನ್ನೆ ನೋಡಿದ ಕಥೆನೇ ಹಂಗಿದೆ, ಅದು ಅದಕ್ಕೆ ಹೋಲಿಸ್ತಾ ಇದ್ದೀನಿ. ಕತೆ ಏನಂದ್ರೆ, ಸ್ವಾಮಿ ವಿವೇಕಾನಂದರ ಹಾಕಿಕೊಟ್ಟ ಫೌಂಡೇಶನ್ ಅಲ್ಲಿ ನಮ್ಮ ನರೇಂದ್ರ, ನಮ್ಮ ಪ್ರಧಾನಿಗಳು ಅವರ ಹಾದಿಯಲ್ಲಿ ಬಂದದಕ್ಕೇ ಇವತ್ತು ನಮಗೆ ರಾಮ ಮಂದಿರ ನಿರ್ಮಾಣ ಆಗಿದೆ ಅನ್ನೋದ್ರಲ್ಲಿ ಸಂಶಯನ ಬೇಡ. ನಾವು ಅವ್ರಿಗೆ ನೋಡಿಲ್ಲ, ಆದ್ರೆ ಅವರ ತತ್ವ ಸಿದ್ಧಾಂತಗಳನ್ನ ಯಾರು ಪಾಲನೆ ಮಾಡ್ಕೋತ ಬಂದಿದಾರೋ ಇವತ್ತು ಒಂದು ಹಂತದಲ್ಲಿ ಅವ್ರು ತಲುಪಿದ್ದಾರೆ ಅನ್ನೋದಕ್ಕೆ, ಗೆಲುವು ಸಾಧಿಸಿದ್ದಾರೆ ಅನ್ನೋದಕ್ಕೆ, ಜಗತ್ತು ಒಗ್ಗೂಡಿದ್ರೆ ಏನಾಗುತ್ತೆ ಅನ್ನೋದನ್ನ ಅವ್ರು ತೋರಿಸ್ಕೊಟ್ಟಿದ್ದಾರೆ. ನೋಡ್ರಿ, ನೀವು ಒಂದು ಕತೆ ಕೇಳಿದೆ ನಾನು, ನಿಂತ್ಕೊಂಡೆ ಹೇಳ್ಬಿಡ್ತೀನಿ. ಮೊನ್ನೆ ಒಂದು ಕತೆ ಕೇಳ್ತಿರ್ಬೇಕಾದ್ರೆ ಏನಂದ್ರು, ನಿಮಗೆಲ್ಲ ನಮ್ಮ ಪ್ರಧಾನಿಗಳು ಹೇಳ್ತಿದ್ರು ತಮಟೆ ಬಾರಿಸ್ರಿ, ದೀಪ ಬೆಳಗ್ರಿ ಅಂತ ಕರೋನಾ ಟೈಮಲ್ಲಿ ಹೇಳಿದ್ರು. ಎಲ್ರಿಗೂ ಏನ್ ಅನಿಸ್ತಿತ್ತು, ಕರೋನಾ ಟೈಮಲ್ಲಿ ತಮಟೆ ಬಡಿದ್ರೆ ಕರೋನಾ ಹೊರಟೋಗುತ್ತಾ, ಆ ದೀಪ ಬೆಳಗಿದ್ರೆ ಕರೋನಾ ಹೊರಟೋಗುತ್ತಾ? ಎಲ್ರು ನರೇಂದ್ರಗೆ ಹುಚ್ಚರು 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 ಅಂದ್ರು. ನೋಡ್ರಿ, ಅವರು ನರೇಂದ್ರ ಅಂತಾನೆ ಇದ್ರು, ವಿವೇಕಾನಂದರ ಹೆಸರು ನರೇಂದ್ರ ಅಂತಾನೆ ಇತ್ತು, ಇವರು ಕೂಡ ನರೇಂದ್ರನೇ. ಇವ್ರು ಹೇಳಿದ್ರು ತಮಟೆ ಬಾರಿಸಿದ್ ಎದಕ್ಕೆ ಅಂತ ನನಗ್ ಗೊತ್ತಾಗ್ಲಿಲ್ಲ, ನನಗ್ ಗೊತ್ತಿರ್ಲಿಲ್ಲ. ಅದು ಓದಿದ ತಕ್ಷಣ ಮೈಯಲ್ಲಿರೋ ರೋಮ ರೋಮ ನಿಂತ್ಕೊಂತು ನನ್ಗೆ, ಅಷ್ಟೊಂದ್ ಶಕ್ತಿ ಇದೆಯಾ ಅದ್ರಲ್ಲಿ ಅಂತ ಹೇಳಿ. ಯಾಕೆ ಅಂತ ಹೇಳಿದ್ರೆ, ಕೊರೋನಾ ಟೈಮಲ್ಲಿ ಎಲ್ಲ ಕಡೆ ಸೆಕ್ಯೂರಿಟಿ ಟೈಟ್ ಇದ್ದಾಗ ರಾಮನ ವಿಗ್ರಹ ಮೂಲ ಮಂದಿರದಿಂದ ಮೂರು ಕಿಲೋಮೀಟರ್ ದೂರಕ್ಕೆ ತಗೊಂಡೋಗ್ಬೇಕಾಗಿತ್ತು. ಆ ಸಮಯಕ್ಕೆ ಸರಿಯಾಗಿ ಆ ಮೂಲ ವಿಗ್ರಹ ತಗೊಂಡೋಗ್ಬೇಕಾಗಿತ್ತು. ಆ ಸಮಯದಲ್ಲಿ ಏನು ವಾದ್ಯಗಳ ಬಳಸೋ ಹಾಗಿರ್ಲಿಲ್ಲ, ಜೊತೆಗೆ ಗುಂಪು ಗುಂಪಾಗಿ ಸೇರೋ ಹಾಗೂ ಇರ್ಲಿಲ್ಲ. ಅದಕ್ಕೆ ಏನ್ ಪ್ಲಾನ್ ಮಾಡಿದ್ರು ಅಂತ ಹೇಳಿದ್ರೆ, ಆ ದೈವಿಚ್ಛೆ, ಆ ದೇವಿ ಕೃಪಾನೆ, ಆ ಜಗನ್ಮಾತೆ ಮಾಡಕ್ ಹಚ್ಚಿರೋದು ಏನು ಅಂತ ಹೇಳಿದ್ರೆ, ನನ್ನ ಮಗ ಎದ್ದು ಹೋಗೋದು ಹಿಂಗ್ ಸರಿ ಆಗೋದಿಲ್ಲ, ಇದಕ್ಕೊಂದ್ ಜಗತ್ತಿಗೆನೆ ಒಂದು ಆವಾಹನೆ ಕೊಡು ಅಂತ ನರೇಂದ್ರ ಅವರಿಗೆ ತಿಳಿಸಿದ್ರು. ಅವ್ರು ಕೊಟ್ರು. ಅಲ್ಲಿಂದ ಆ ಸಮಯಕ್ಕೆ ಮೂರ್ ಕಿಲೋಮೀಟರ್ ನಮ್ಮ ಯೋಗಿ ಆದಿತ್ಯನಾಥ್ ಅವರು ತಲೆ ಮೇಲೆ ರಾಮನ ಮೂರ್ತಿ ಹೊತ್ಕೊಂಡು ಮೂರ್ ಕಿಲೋಮೀಟರ್ ನಡ್ಕೊಂಡು ಹೋಗ್ತಿರ್ಬೇಕಾದ್ರೆ ಪೂರ್ತಿ ಜಗತ್ತೆಲ್ಲ ತಮಟೆ ಬಾರಿಸ್ತಿತ್ತು, ದೀಪ ಹಚ್ಚಿ ಬೆಳಗ್ತಿತ್ತು. ಇದಕ್ಕಿಂತ ಜಾಸ್ತಿ ದೊಡ್ಡದು ಇನ್ನೊಂದು ಏನಾದ್ರೂ ಬೇಕಾ? ಗೊತ್ತಿಲ್ಲದೆ ಇರೋ ವಿಚಾರ ಅದು. ಅದೇ ತರ ಇವತ್ ಬೆಳಗ್ಗೆ ಒಂದು ಇನ್ಸಿಡೆಂಟ್ ನಡೀತು. ಆ ಇನ್ಸಿಡೆಂಟ್ ಅಲ್ಲಿ ನಾನು ಪೃಥ್ವಿಜಿತ್ ಅವ್ರಿಗೆ ಮತ್ತೆ ಗುರುಗಳಿಗೆ ಕಂಡೆ. ಅದರಲ್ಲಿ ಏನ್ ಕಂಡೆ ಅಂತ ಹೇಳಿದ್ರೆ, ಸುಮ್ನೆ ರಾತ್ರಿ ಎಲ್ಲಿ ಮಲಗಿದ್ರಿ ಅಂತ ಕೇಳಿದೆ, ಗುರುಗಳ ಜೊತೆಗೆ ಮಲಗಿದ್ದೆ ಅಂತಂದ್ರು. ಆ ಗುರುಗಳಿಗೆ ತುಂಬಾ ಸುಸ್ತಾಗಿದೆ, ಬೆಳಗ್ಗಿಂದ ಓಡಾಡ್ಕೊಂಡು ಕಾಲು ಎತ್ತಿಡಕ್ ಬರೋ ಪರಿಸ್ಥಿತಿ ಇರ್ಲಿಲ್ಲ ಅವ್ರಿಗೆ. ನೋಡ್ತಿದ್ದೆ ನಾನು, ಅಬ್ಸರ್ವ್ ಮಾಡ್ತಿದ್ದೆ ಅಂತ ಹೇಳ್ದೆ. ಒಂಚೂರು ಕಾಲು ಒತ್ತಕ್ಕೆ ಟೈಮ್ ಸಿಕ್ತು, ಕಾಲು ಒತ್ತಿ ನಾನು ಅವ್ರ ಜೊತೆಗನೆ ಮಲ್ಕೊಂಡೆ ಅಂತ ಹೇಳಿದ್ರು. ನನಗೆ ಒಂಥರ ನೋವು ಗಿಲ್ಟ್ ಆಗ್ತಿತ್ತು ಮನ್ಸಲ್ಲಿ, ಪೃಥ್ವಿಜಿತ್ ಎಷ್ಟು ಪುಣ್ಯ ಮಾಡಿದಾರಲ್ಲ ಅಂತ ಹೇಳಿ. ಅದಕ್ಕೆ ಜೊತೆಗೊಂದು ನನ್ನ ಕತೆನೂ ನೆನಪು ಬಂತು, ಆ ಕತೆ ಸೇರ್ಸಿ ಹೇಳ್ತಾ ಇದ್ದೆ ನಿಮಗೆ. ವಿಷ್ಣು ಭಗವಾನ್ರ ಹತ್ರ ನಾರದ ಮುನಿಗಳು ಹೇಳ್ತಾರೆ, ಈ ಲೋಕದಲ್ಲಿರೋ ಜನರಿಗೆ ನಮ್ಮಿಂದ ಏನ್ ಸಹಾಯ ಆಗುತ್ತೆ ಅವ್ರಿಗೆ, ನಮ್ ದರ್ಶನ ಮಾಡೋದ್ರಿಂದ ಅವ್ರಿಗೇನ್ ಲಾಭ ಇದೆ ಅಂತ ಕೇಳ್ತಾರೆ. ಅವಾಗ ವಿಷ್ಣು ಭಗವಾನ್ ಹೇಳ್ತಾರೆ, ಹಂಗಾದ್ರೆ ಮಹರ್ಷಿಗಳೇ ನೀವು ಹೋಗಿ ಮುಂದಕ್ಕೋಗಿ ಒಂದು ಕಂಟೆಯಲ್ಲಿ ಬೇಲಿಯಲ್ಲಿ ಒಂದು ಓತಿ ಕಟ ಕುಂತಿದೆ, ಅದಕ್ಕೆ ಹೋಗಿ ನಿಮ್ ಪ್ರಶ್ನೆ ಕೇಳಿ ಅದಕ್ಕೆ ಉತ್ತರ ಸಿಗುತ್ತೆ ಅಂತ ಹೇಳ್ತಾರೆ. ಅವಾಗ ನಾರದ ಮಹರ್ಷಿಗಳು ಹೋಗ್ತಾರೆ. ಅಲ್ಲಿ ಇನ್ನೇನು ಕೇಳಬೇಕು ಅನ್ನೋಷ್ಟೊತ್ತಿಗೆ ಇವ್ರ ನೆರಳು ಅದಕ್ಕೆ ಬಡ್ದು ಅದು ಬಿದ್ದು ಸತ್ತೋಗ್ಬಿಡುತ್ತೆ. ಅವಾಗ ವಾಪಸ್ ಬರ್ತಾರೆ ಇವರು. ವಾಪಸ್ ಬಂದು ಮತ್ತೆ ಕೇಳ್ತಾರೆ, ಗುರುಗಳೇ ಇಲ್ಲ, ಅದು ನಾನು ಹೋಗೋಷ್ಟೊತ್ತಿಗೆ ನನ್ನ ನೆರಳು ಬಿದ್ದು ಸತ್ತೋಗ್ಬಿಡ್ತು ಅಂತ ಹೇಳಿ. ನಾರದ ಮಹರ್ಷಿಗಳು ಪೃಥ್ವಿಜಿತ್ ಅವರು, ತಿಳ್ಕೊಳ್ಳಿ ಈ ಕಥೆಯಲ್ಲಿ, ನಾರದ ಮಹರ್ಷಿಗಳು ಪೃಥ್ವಿಜಿತ್ ಅವರು ವಿಷ್ಣು ಭಗವಾನರಿಗೆ ನಾನು ಗುರುಗಳಿಗೆ ಹೋಲಿಸ್ತಾ ಇದ್ದೀನಿ, ಅದಕ್ಕೆ ತಪ್ಪು ತಿಳ್ಕೊಬೇಡಿ ಅಂತ ಹೇಳ್ದೆ. ತಿರ್ಗಾ ಬಂದ್ಮೇಲೆ ಹೇಳ್ತಾರೆ, ಇಲ್ಲ ಇನ್ನು ಮನೆ ಒಂದ್ ಮನೆಯಲ್ಲಿ ಮುಂದಕ್ಕೆ ಹೋಗು, ಹಂಗೆ ಮುಂದಕ್ಕೆ ಹೋಗು, ಆ ಮನೇಲಿ ಗಿಳಿ ಇದೆ, ಆ ಗಿಳಿ ಕೇಳು, ಗಿಳಿ ಹೇಳುತ್ತೆ ಅಂತ ಹೇಳ್ತಾರೆ. ಸರಿ, ಇನ್ನು ಗುರುಗಳ ಮಾತು ತಪ್ಪಕ್ ಬರೋದಿಲ್ಲ ಅಂತ ಹೇಳಿ ಆ ಗಿಣಿ ಹತ್ರ ಹೋಗಿ ಇನ್ನೇನ್ ಕೇಳ್ಬೇಕು ಅನ್ನೋಷ್ಟೊತ್ತಿಗೆ ಇವ್ರ ಛಾಯೆ ಅದಕ್ಕೆ ಬಡ್ದು ಆ ಗಿಣಿ ಕೂಡ ಸತ್ತೋಗ್ಬಿಡುತ್ತೆ. ಇವ್ರಿಗೆ ಮನಸ್ಸಿಗೆ ತುಂಬಾ ಬೇಜಾರಾಗಿ ಬರ್ತಾರೆ ವಾಪಸ್ಸು. ಏನಾಯ್ತು ಅಂತ ಕೇಳ್ತಾರೆ. ಇಲ್ಲ ಗುರುಗಳೇ, ನೀವು ಹೇಳಿದ್ರಿ ಅಂತ ಹೋದೆ, ಆ ಗಿಣಿ ಕೂಡ ಸತ್ತೋಗ್ಬಿಡ್ತು, ನನಗೇನ್ ಮಾಡ್ಬೇಕು ಗೊತ್ತಾಗ್ಲಿಲ್ಲ, ಅದಕ್ಕೆ ತುಂಬಾ ಬೇಜಾರಾಗಿ ಬಂದಿದ್ದೀನಿ ಅಂತ ಹೇಳ್ತಾರೆ. ಸರಿ, ಭಗವಾನ್ರು ಮತ್ತೆ ಹೇಳ್ತಾರೆ, ಅದಕ್ಕೆ ಯಾಕೆ ಬೇಜಾರಾಗ್ತೀಯಾ, ಹಂಗೆ ಮುಂದೋಗು, ಅಲ್ಲೊಂದು ಮಗು ಇವತ್ತು ನಾಮಕರಣ ಇದೆ, ಮಗು ಜನನ ಆಗಿದೆ, ನಾಮಕರಣ ಇದೆ, ಆ ಮಗುನ ಹತ್ರ ಹೋಗು, ಆ ಮಗು ಹೇಳುತ್ತೆ ಅಂತ ಹೇಳಿ. ಇವ್ರು ಭಯದಲ್ಲೇ ಹೋಗ್ತಾರೆ, ಗುರುಗಳ ಮಾತು ತಪ್ಪಬಾರ್ದು ಹೋಗ್ಬೇಕಂತ ಹೋಗ್ತಾರೆ. ಅಲ್ಲಿ ಹೋಗೋಷ್ಟೊತ್ತಿಗೆ ಇನ್ ಛಾಯೆ ಬಿದ್ರೆ ಮಗುಗೆಲ್ಲ ಏನಾಗುತ್ತೋ ಏನ್ ಅನಾಹುತ ನಡೆಯುತ್ತೋ ಅಂತ ದೂರನ ನಿಂತ್ಕೋತಾರೆ. ಅವಾಗ ಮಗು ಹೇಳುತ್ತೆ, ಮಹರ್ಷಿಗಳ ನೀವ್ ಎದಕ್ ಬಂದಿದ್ದೀರಾ ಬನ್ನಿ, ತೊಟ್ಟಲದಲ್ಲಿರೋ ಮಗು ಹೇಳುತ್ತೆ, ನೀವ್ ಎದಕ್ ಬಂದಿದ್ದೀರಾ ಬನ್ನಿ, ನನಗ್ ಗೊತ್ತಿದೆ, ನಾನು ಓತಿ ಕಾಟ ಆಗಿ ಹುಟ್ಟಿದಾಗ ಬೇಲಿಯಲ್ಲಿ ಇದ್ದೆ, ನಿಮ್ ನೆರಳು ಬಡದಕ್ಕೆ ನನಗೆ ಪುಣ್ಯ ಪ್ರಾಪ್ತಿ ಆಯ್ತು, ಅದಕ್ಕೆ ನಾನು ಗಿಣಿಯಾಗಿ ಹುಟ್ಟಿದೆ ಅಂತ ಹೇಳ್ತದೆ. ಅವಾಗ ಹೇಳ್ತಾರೆ, ಮತ್ತೆ ನನ್ ಗಿಣಿಯಾದಾಗ ನೀವು ಬಂದ್ರಿ, ನಿಮ್ ನೆರಳು ಬಡ್ದಿದ್ದಕ್ಕೆ ನನಗೆ ಪುಣ್ಯ ಪ್ರಾಪ್ತಿ ಆಯ್ತು, ಅಲ್ಲಿ ನಾನು ಮನುಷ್ಯನಾಗಿ ಹುಟ್ಟಿದ್ದೀನಿ ಅಂತ ಹೇಳ್ತದೆ. ಇದರಿಂದ ನಾವು ಅರ್ಥ ಮಾಡ್ಕೋಬೇಕಾಗಿರೋದು ಏನು ಅಂತ ಹೇಳಿದ್ರೆ, ಗುರುಗಳ ಬರೀ ದರ್ಶನ ಭಾಗ್ಯದಿಂದ ಅವರು ನೆರಳು ನಮ್ಮ ಮೇಲೆ ಬಡದ್ರೇನೆ ನಮ್ ಜೀವನ ಸ್ವಾರ್ಥಕ ಆಗುತ್ತೆ ಅಂದ್ಮೇಲೆ ಗುರುಗಳ ಸೇವೆ ಮಾಡೋದ್ರಲ್ಲಿ ಏನಿದೆ, ಇನ್ ಏನ್ ಬೇಕು ನಮಗೆ ಅಂತ. ಹ ಇಂಥ ಗುರುಗಳು ಈಗ ನೋಡಿ, ವಿವೇಕಾನಂದರು ಮತ್ತೆ ರಾಮಕೃಷ್ಣ ಪರಮಹಂಸರು ಏನ್ ಮಾಡಿ ಹೋಗಿದ್ರೋ ಅದೇ ಕಾರ್ಯ ಗುರುಗಳು ಪೃಥ್ವಿಜಿತ್ ಅವ್ರು ಮಾಡ್ತಾ ಇದ್ದಾರೆ. ಅದನ್ನೇ ನಾವು ತಲೆಯಲ್ಲಿ ಇಟ್ಕೊಂಡು ಗುರುಗಳಿಗೆ ಗುರುಗಳಿಗೆ ಒಂದು ಮಾರ್ಗದರ್ಶನದಲ್ಲಿ ನಾವು ಮುಂದುವರೆದ್ರೆ ನಮಗೂ ಕೂಡ ಆ ಭಾಗ್ಯ ಸಿಕ್ಕೇ ಸಿಗುತ್ತೆ. ಇಷ್ಟೇ ನಾನು ಇವತ್ತು ಅರ್ಥ ಮಾಡ್ಕೊಂಡಿದ್ದೀನಿ, ನೀವೆಲ್ಲ ಅರ್ಥ ಆಗಿದೆ ಅಂತ ಅನ್ಕೋತೀನಿ. ಎಲ್ರಿಗೂ ನಮಸ್ಕಾರ.